ಹೊರಗಡೆ ಒಂದು ದೇವಿನ ಎಲ್ಲಿ ಮಲೆಮ್ಮ ಅಂತ
ಮಲೆಯಮ್ಮ ಅಂತ.
ಕೆರೆ ಹಿಂದೆಗಡೆ.
ಐತೆ ಅಲ್ವಾ? ಇಲ್ಲೊಂದು ಕೆರೆಯಲ್ಲಿ ನೋಡಿರ್ಬೇಕು ನೀವು, ಯಾರನ್ನ ಒಂದು ಅಮ್ಮ ಇರೋದು
ಕೆರೆ ಏರಿ ಹಿಂದೆಗಡೆ ಇದೆ ಗುರುಗಳೇ.
ನೋಡಿದೀರಾ? ಮತ್ತೆ ನಮ್ಗೆ ಇನ್ನಾಡಲ್ಲಿ ಒಂದು ಕರಿಯಮ್ಮ ಐತೆ, ತಮಿಳಲ್ಲಿ ಒಂದು ಕರಿಯಮ್ಮ ಐತೆ.
ಹೌದು ಗುರುಗಳೇ.
ಈ
ಹೌದು
ಹೌದು ಗುರುಗಳೇ.
ಸುತ್ತಮುತ್ತ ಈ ಯಕ್ಷಿ ದೇವತೆಗಳು ಅಂದ್ರೆ ಶಕ್ತಿಶಾಲಿ ದೇವತೆಗಳು ಸಂಚಾರ ಇಲ್ಲಿ ಆಗುತ್ತೆ. ನಾವೆಲ್ಲ ಏನ್ ಅನ್ಕೋತೀವಿ, ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ. ಆದ್ರೆ ಅಂತ ಸಂಚಾರ ಬಂದೋಗುವಂತ ಶಿವ ಇದು. ಕೆಂಪಜ್ಜಿ ಅಲ್ಲೇ ಕೂತಿದ್ದಾಳೆ, ಆದ್ರೆ ಕೆಂಪಜ್ಜಿ ಬರ್ತಾಳೆ ಇಲ್ಲಿಗೆ.
ಹೌದು ಹೌದು ಸ್ವಾಮಿ, ಹೌದು.
ನಿಮ್ಗೆ ಗೊತ್ತಿಲ್ಲ ಅಜ್ಜಿ ಯಾವಾಗ ಬರ್ತಾಳೆ ಯಾವಾಗ ಹೋಗ್ತಾಳೆ ಅನ್ನೋ ಗೊತ್ತಿಲ್ಲ. ಅಜ್ಜಿ ಒಬ್ಳೆ ಬರಲ್ಲ, ಇಲ್ಲೊಬ್ಳವಳೆ ಇಲ್ಲೊಬ್ಳವಳೆ ಎಲ್ಲ ಒಟ್ಟಿಗೆ ಇಲ್ಲಿ ಬರ್ತಾರೆ.
ನವದುರ್ಗೆಯರು.
ಇದು 9 ಶಕ್ತಿಗಳ ಒಂದು ಇದು ಯಾವ ತರ ಹೆಂಗ್ ಹೇಳ್ಬೋದು ಅಂದ್ರೆ ಆ ಸಂಚಾರ ಅಷ್ಟು ಬರುತ್ತೆ ಇಲ್ಲಿಗೆ. ಅವ್ರ ಬಗ್ಗೆ ಹೇಳ್ತಿದ್ರೆ ಹೆಂಗಾಗ್ತೀರಿ ಅಂತ ನಿಮ್ಗೆ ಗೊತ್ತಾಗ್ತದೆ. ನಮ್ಮೂರಲ್ಲಿ ಇರ್ತಕ್ಕಂಥ ಶಕ್ತಿಗಳು ಹೇಗಿದೆ ಹೆಗ್ಗೆರೆ ಒಳಗಡೆ ಅಲ್ವಾ? ಯಾಕಂದ್ರೆ ಅಂತ ಅಖಿಲಾಂಡ ಕೋಟಿ ರಾಜರಾಜೇಶ್ವರಿ ನೆಲೆಯಾಗಿರುವಂತ ಊರಲ್ಲಿ ಮಹಾಕಾಳೇಶ್ವರ ಕೂತಿರೋದು ಇದು ಹೆಗ್ಗೆರೆ.